Hi friends, ಗೃಹ ಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಹೈ ಪ್ರೋಟೀನ್ ಅಂದರೆ ತುಂಬ ಜಾಸ್ತಿ ಪ್ರೋಟೀನ್ ಇರುವಂಥ ಪೌಡರ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಡ್ರೈ ಫ್ರೂಟ್ಸ್ ಪೌಡರ್ ಕೂಡ ಇದು ಈಗ ಮಾರ್ಕೆಟಲ್ಲೆಲ್ಲ ಮಾಡ್ತಾರಲ್ವ, ಸೊ ಅದೇ ರೀತಿ ಮಾರ್ಕೆಟಲ್ಲಿ ತಂದು ಮನೆಯಲ್ಲಿ ಕೊಡೋ ಮತ್ತು ಮನೆಯಲ್ಲಿ ಯೂಸ್ ಮಾಡೋ ಬದಲು ನಾವು ಮನೆಯಲ್ಲೇ ಈಸಿಯಾಗಿ ಎಲ್ಲ ಸಾಮಗ್ರಿಗಳನ್ನು ಹಾಕ್ಕೊಂಡ್ಬಿಟ್ಟು ಮಾಡ್ಕೋಬೋದು. ತುಂಬ ಹೆಲ್ದಿ ಕೂಡ ಹೌದು, ಹಾಗೆ ಕ್ಲೀನ್ ಕೂಡ ಇರುತ್ತೆ ನಾವು ಮನೆಯಲ್ಲಿ ಮಾಡೋದ್ರಿಂದ. ಹಾಗೆ ಇದನ್ನು ಯಾವ ರೀತಿಯಾಗಿ ಸ್ಟೋರ್ ಮಾಡಬೇಕು, ಹಾಗೆ ಎಷ್ಟು ಅಳತೆಯಲ್ಲಿ ಯಾವ ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ನಾನಿಲ್ಲಿ ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ, ಹಾಗೆ ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ, ಅಂದರೆ ಒಂದು ಬೌಲ್ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಇವೆಲ್ಲ ಪದಾರ್ಥನ ನೋಡ್ಕೊಳ್ಳಿ. ನಾನು ಇದನ್ನೆಲ್ಲ ನೀಟಾಗಿ ಒಂದು ಲೋ ಫ್ಲೇಮಲ್ಲಿ ಫಸ್ಟಿಗೆ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ನಿಮಗೆ ಯಾವುದಾದ್ರೂ ಒಂದು ಇಂಗ್ರೀಡಿಯೆಂಟ್ ಇಲ್ಲ ಅಂದ್ರೂ ಓಕೆ, ಒಂದು ಎರಡು ಇಂಗ್ರೀಡಿಯೆಂಟ್ಸ್ ಕೂಡ ಹಾಕಿ ಮಾಡ್ಕೋಬೋದು. ನಾನು ಇದೆಲ್ಲದನ್ನೂ ಹಾಕಿಬಿಟ್ಟು ಪ್ರೋಟೀನ್ ಪೌಡರ್ನ ಮಾಡ್ಕೊಳ್ತೀನಿ ಯಾವಾಗಲೂ. ಈಗ ಒಂದು ಬೌಲು ಬಾದಾಮಿಯನ್ನು ಹಾಕ್ಕೊಂಡಿದ್ದೀನಿ. ಬಾದಾಮಿಯನ್ನು ಮಂದ ಉರಿಯಲ್ಲಿ ಅಂದರೆ ಲೋ ಫ್ಲೇಮಲ್ಲಿ ಇದನ್ನು ನೀಟಾಗಿ ಹುರ್ಕೋಬೇಕು, ಅಂದರೆ ಘಮ ಬರೋವರೆಗೂ ಹುರ್ಕೋಬೇಕು, ನೀಟಾಗಿ ಫ್ರೈನ ಮಾಡ್ಕೋಬೇಕಾಗತ್ತೆ. ನಾನು ಆಲ್ರೆಡಿ ಒಂದು ಪೌಡರ್ನ ಬಾದಾಮಿನ ನೆನೆಸಿಟ್ಟು ಅದನ್ನು ಒಣಗಿಸಿ ಮಖಾನ ಮತ್ತು ಬಾದಾಮಿ ಇವು ಎರಡನ್ನೇ ಯೂಸ್ ಮಾಡಿ ಯಾವ ರೀತಿಯಾಗಿ ಪೌಡರ್ ಮಾಡೋದು ಅನ್ನೋದು ಕೂಡ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಈಗ ಫುಲ್ಲು ಅಂದರೆ ಎಲ್ಲ ಥರದ ಡ್ರೈ ಫ್ರೂಟ್ಸ್ಗಳನ್ನು ಯೂಸ್ ಮಾಡಿಬಿಟ್ಟು, ನಟ್ಸ್ನ ಯೂಸ್ ಮಾಡಿಬಿಟ್ಟು ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ನೋಡಿ, ಈ ರೀತಿಯಾಗಿ ಇದನ್ನು ಹುರ್ಕೋಬೇಕು, ನಿಧಾನವಾಗಿ ಆದಷ್ಟು ಸಮಯ ತಗೊಂಡು ಮಾಡ್ಕೋಬೇಕು. ಇದನ್ನ ಒಂದು ಬೌಲಿಗೆ ನಾನು ಈಗ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ವಾಲ್ನಟ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲು ಬಾದಾಮಿಗೆ ಹಾಗೆ ಒಂದು ಬೌಲು ವಾಲ್ನಟ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ವಾಲ್ನಟ್ಟನ್ನು ಕೂಡ ಅಷ್ಟೇ ನಿಧಾನ ಅಂದರೆ ಸಿಮ್ಮಲ್ಲೇ ಇಟ್ಕೊಂಡ್ಬಿಟ್ಟು ಗ್ಯಾಸ್ನ ಹುರ್ಕೋಬೇಕಾಗುತ್ತೆ. ಇದನ್ನು ಕೂಡ ಈ ರೀತಿ ಹುರ್ಕೊಂಡು ಮತ್ತೆ ಬೌಲಿಗೆ ಸೈಡಲ್ಲಿ ಎತ್ತಿಟ್ಕೋಬೇಕು. ಅದಾದ ನಂತರ ನಾನಿಲ್ಲಿ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಅಷ್ಟೇ ಒಂದು ಬೌಲು, ನಾನು ಯಾವ ಬೌಲಲ್ಲಿ ತೊಗೊಂಡಿದ್ದೇನಲ್ವ, ಸೊ ಅದೇ ಬೌಲಲ್ಲಿ ಇದು ಮೂರೂ ಒಂದೇ ಅಳತೆಯಲ್ಲಿ ತೊಗೊಂಡಿರುವಂಥದ್ದು. ಇದನ್ನು ಕೂಡ ನಿಧಾನವಾಗಿ ಸಿಮ್ಮಲ್ಲೇ ಹುರ್ಕೋಬೇಕು. ಸ್ವಲ್ಪ ಸಮಯ ತಗೊಳುತ್ತೆ, ಆದಷ್ಟು ಸಮಯ ಇಟ್ಕೊಂಡು ಮಾಡ್ಕೋಬೋದು. ಇದನ್ನು ಚಿಕ್ಕವರಿಂದ ಹಿಡಿದು ದೊಡ್ಡೋರವರೆಗೂ ಎಲ್ಲರೂ ಯೂಸ್ ಮಾಡ್ಬೋದು. ಅಂದರೆ ತುಂಬ ಒಳ್ಳೆಯದು. ಈ ರೀತಿ ಎಲ್ಲ ತಿನ್ನಲ್ಲ ಮಕ್ಕಳು, ತಿನ್ನಲ್ಲ ಅಂತಿರ್ತಾರೆ. ಆಮೇಲೆ ನಮಗೂ ಕೂಡ ಸಮಯ ಸಿಗ್ತಿರಲ್ಲ ತಿನ್ನಲಿಕ್ಕೆ, ಹಾಗೆ ನೆನಪು ಕೂಡ ಆಗ್ತಿರಲ್ಲ. ಈ ರೀತಿ ಪೌಡರ್ನ ಮಾಡಿಕೊಂಡ್ರೆ ನೀವು ಹಾಲಿನಲ್ಲಿ ಅಥವಾ ಊಟದಲ್ಲಿ ಇದನ್ನು ಒಂದೊಂದು ಸ್ಪೂನು ಎರಡು ಸ್ಪೂನು ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಮಕ್ಕಳಿಗೂ ಕೂಡ ಹಾಗೆ ಮಿಕ್ಸ್ ಮಾಡಿ ತಿನ್ನಿಸ್ಬೋದು.
ನಾನಿದನ್ನು ನನ್ನ ಮಗನಿಗೆ ಹಾಲು ರೊಟ್ಟಿ ನೆನೆಸಿ ಕೊಡ್ತೀನಿ. ಸೊ ಆ ಟೈಮಲ್ಲಿ ಇದನ್ನು ಒಂದು 2 ಟೇಬಲ್ ಸ್ಪೂನ್ ಅಥವಾ 1 ಟೇಬಲ್ ಸ್ಪೂನ್ ಹಾಕಿಬಿಟ್ಟು ಕೊಡ್ತೀನಿ. ಇವಾಗ ಪಿಸ್ತಾನ ಹಾಕ್ಕೊಳ್ತಾ ಇದ್ದೀನಿ. ಪಿಸ್ತಾನು ಅಷ್ಟೇ, ಅದೇ ಒಂದು ಅಳತೆ ಬೌಲನ್ನು ತೊಗೊಂಡಿದ್ದೀನಿ ನಾನು. ಅಂದರೆ ಸಿಪ್ಪೆ ಇತ್ತಲ್ಲ, ಸೊ ಆ ಸಿಪ್ಪೆಯನ್ನು ತೆಗೆದ್ಮೇಲೆ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ. ಇದನ್ನು ಕೂಡ ಸಿಮ್ಮಲ್ಲೇ ಹುರ್ಕೋಬೇಕು. ನೀವು ಊಟ ಅಂದರೆ ದೊಡ್ಡವ್ರಿಗೆ ಕೊಡೋದಾದರೆ ಹಾಲು ಕುಡಿತಾ ಇದ್ದರೆ ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು. ಇಲ್ಲ ಸ್ಮೂದಿ ಎಲ್ಲ ಮಾಡ್ತೇವಲ್ವ, ಹಣ್ಣುಗಳನ್ನು ಮಿಕ್ಸಿ ಜ್ಯೂಸ್ ಮಾಡ್ತೀವಿ, ಸೊ ಅದರಲ್ಲಿ ಕೂಡ ಆ್ಯಡ್ ಮಾಡಿ ತೊಗೋಬೋದು. ನಾನು ಯಾವಾಗಲೂ ಹೀಗೆ ಹೀಗೆ ಮಾಡ್ತಾಯಿರ್ತೀನಿ. ಓಟ್ಸ್ ತಿಂತಿರ್ತೀರಲ್ವ, ಸೊ ಓಟ್ಸಲ್ಲಿ ಕೂಡ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ನಾನು ನನ್ನ ಮಗನಿಗೆ ಯಾವಾಗಲೂ ಓಟ್ಸಲ್ಲಿ ಅಥವಾ ರೊಟ್ಟಿ ಹಾಲು ಮಿಕ್ಸ್ ಮಾಡಿಕೊಡ್ತೀನಲ್ವ, ಅದರಲ್ಲಿ ಹಾಗೆ ಅವನು ಹಾಲು ಕುಡಿತಾನಲ್ವ, ಸೊ ಆ ಹಾಲಲ್ಲಿ ಕೂಡ ಹಾಕಿಬಿಟ್ಟು ಪೌಡರ್ನ ಹಾಕಿ ಕೊಡ್ತೀನಿ. ಈ ರೀತಿಯಾಗಿ ಡೈಲಿ ಒಂದು ಟೈಮು ಅಂದರೆ ಒಂದೇ ಟೈಮ್ನ ತೊಗೋಬೇಕು. ಇದನ್ನು ಒಂದು 2 ಟೇಬಲ್ ಸ್ಪೂನ್ಗಿಂತ ಹೆಚ್ಚು ತೊಗೋಬಾರ್ದು, 2 ಟೇಬಲ್ ಸ್ಪೂನ್ ತೊಗೊಂಡ್ರೆ ಸಾಕಾಗುತ್ತೆ. ಈಗ ಅದೇ ಒಂದು ಬೌಲಿಂದ ಒಂದು ಬೌಲಿಗಿಂತ ಸ್ವಲ್ಪ ಕಡಿಮೆ ಪಂಪ್ಕಿನ್ ಸೀಡ್ಸ್ನ ತೊಗೊಂಡಿದ್ದೀನಿ, ಅಂದರೆ ಕುಂಬಳಕಾಯಿ ಬೀಜನ ತೊಗೊಂಡಿದ್ದೀನಿ. ಇದನ್ನು ಕೂಡ ಚಟಪಟ ಅಂತ ಅನ್ನೋವರೆಗೂ ಮಂದ ಉರಿಯಲ್ಲೇ ಹುರ್ಕೋಬೇಕು. ಈ ರೀತಿ ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ, ಹಾಗೆ ಅದು ಶೇಪ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ತೆಳ್ಳಗಿರುತ್ತಲ್ವ, ಸೊ ಸ್ವಲ್ಪ ದಪ್ಪ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕು. ಆದಷ್ಟು ಇದನ್ನು ಹಾಲು ಜೊತೆ ಮಿಕ್ಸ್ ಮಾಡಿಕೊಂಡು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕುಡಿಲಿಕ್ಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಪೌಡರ್ನು ಮಾಡ್ಕೋಬೋದು, ಹಾಗೆ ಚಿಕ್ಕಿ ಟೈಪ್ ಕೂಡ ಮಾಡ್ಕೋಬೋದು, ಹಾಗೆ ಲಡ್ಡು ಕೂಡ ಮಾಡ್ಕೋಬೋದು, ಮಾಡ್ಕೊಂಡು ತಿನ್ಬೋದು. ಹಾಗೆ ಒಂದು ಬೌಲಿಗಿಂತ ಕಡಿಮೆ, ಸ್ವಲ್ಪ ಕಡಿಮೆ ಅಂದರೆ ಒಂದು ಮುಕ್ಕಾಲು ಬೌಲು ಅಥವಾ ಅರ್ಧ ಬೌಲು ಆಗೋಷ್ಟು ಸೂರ್ಯಕಾಂತಿ ಬೀಜನ ತೊಗೊಂಡಿದ್ದೀನಿ. ತೊಗೊಂಡು ಇದನ್ನು ಕೂಡ ಮಂದ ಉರಿಯಲ್ಲೇ ಹುರ್ಕೋಬೇಕು. ಆದಷ್ಟು ಎಲ್ಲದನ್ನು ಮಂದ ಉರಿಯಲ್ಲೇ ನಿಧಾನವಾಗಿ ಹುರ್ಕೋಬೇಕಾಗುತ್ತೆ. ಅಂದರೆ ಎಲ್ಲ ಬೀಜಗಳು ನೀಟಾಗಿ ಬೆಂದಿರಬೇಕು, ಅಂದರೆ ಹುರಿಬೇಕು ಚೆನ್ನಾಗಿ, ಅಂದರೆ ಪೌಡರು ಹಾಳಾಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಬೀಜಗಳು ನಿಧಾನವಾಗಿ ಹುರಿಬೇಕು. ಹುರ್ಕೊಂಡು ಎಲ್ಲದನ್ನು ಸೈಡಲ್ಲಿ ಎತ್ತಿಟ್ಕೊಳ್ತಾ ಈಗ ವಾಟರ್ ಮಲನ್ ಅಂದರೆ ವಾಟರ್ ಮಲನಿಗೆ ಏನು ಹೇಳ್ತಾರೆ, ಕಲ್ಲಂಗಡಿ ಹಣ್ಣಿನ ಬೀಜ ಅಂತ ಕರೀತಾರೆ. ಸೊ ಆ ಬೀಜನೂ ಕೂಡ ಒಂದು ಅರ್ಧ ಬೌಲನ್ನು ತೊಗೊಂಡಿದ್ದೀನಿ ನಾನು. ಆದಷ್ಟು ನಾವು ಹಣ್ಣು ತಿನ್ನುವಾಗ ಬೀಜನ ಯಾವಾಗೂ ಉಗುಳ್ತಾನೆ ಇರ್ತದೆ, ಅಂದರೆ ಬೀಜ ತಿನ್ನೋದೇ ಇಲ್ಲ. ಆದರೆ ಈ ಕಲ್ಲಂಗಡಿ ಹಣ್ಣಿನ ಬೀಜದಲ್ಲೂ ಸಾಕಷ್ಟು ಆರೋಗ್ಯಕರವಾಗಿರುವಂಥ ಅಂಶಗಳಿದ್ದಾವೆ. ಸೊ ಅದನ್ನು ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಹೆಚ್ಚು ಪ್ರೋಟೀನ್ ಇರುವಂಥ ಇವು ಎಲ್ಲ ನಟ್ಸ್ಗಳು. ಇದನ್ನು ಡೈಲಿ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾ ಬಂದರೆ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗೋದನ್ನು ತಡೆಗಟ್ಟುತ್ತೆ, ಹಾಗೆ ಮೂಳೆಗಳಿಗೆ ಶಕ್ತಿಯನ್ನು ನೀಡುತ್ತೆ. ಹಾಗೆ ನಿಶಕ್ತಿ ಅಂತ ಅನ್ನಿಸ್ತಾ ಇರುತ್ತೆ, ಸ್ವಲ್ಪ ಕೆಲಸ ಮಾಡಿದರೆ ಸುಸ್ತು ಅನ್ನಿಸ್ತಲ್ವ, ಸೊ ಆ ರೀತಿ ಎಲ್ಲ ಆಗೋದಿಲ್ಲ. ಹಾಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಶೇಂಗಾ ಬೀಜನ ಹಾಕ್ಕೊಂಡಿದ್ದೀನಿ.
ಶೇಂಗಾ ಬೀಜ ಯಾಕೆ ಕಡಿಮೆ ಹಾಕ್ಕೊಂಡಿದ್ದೀನಿ ಅಂದರೆ ಅದು ಸ್ವಲ್ಪ ಎಣ್ಣೆ ಬಿಡುತ್ತಲ್ವ, ಸೊ ಇದು ಪೌಡರ್ ಆಗೋದಿಲ್ಲ. ಅದು ಮಿಕ್ಸರ್ ಮಾಡಿದ ತಕ್ಷಣವೇ ಸ್ವಲ್ಪ ಎಣ್ಣೆ ಎಣ್ಣೆ ಅಂತ ಅನಿಸುತ್ತೆ ಅಂತೇಳಿ ಸ್ವಲ್ಪ ಶೇಂಗಾನ ಕಡಿಮೆನ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಸ್ವಲ್ಪ ಹುರ್ಗಡ್ಲೆ, ಅಂದರೆ ನಾವು ಪುಟಾಣಿ ಅಂತ ಕರಿತೀವಿ, ಸೊ ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಯಾಕೆ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ಹಾಕಿದ ತಕ್ಷಣ ಸ್ವಲ್ಪ ಎಣ್ಣೆ ಅಂತ ಈಗೆಲ್ಲ ನಟ್ಸ್ಗಳಲ್ಲಿ ಕೆಲವೊಂದು ವಾಲ್ನಟ್ ಆಗಲಿ ಬೀಜಗಳಾಗಲಿ ಇವೆಲ್ಲ ಸ್ವಲ್ಪ ಎಣ್ಣೆ ಅಂಶ ಇರೋದ್ರಿಂದ ಪೌಡರ್ ಮಾಡುವಾಗ ಎಣ್ಣೆ ಎಣ್ಣೆ ಅನ್ನಿಸ್ಬಾರ್ದು ಅನ್ನೋ ಕಾರಣಕ್ಕೆ, ಅದು ಮ್ಯಾನೇಜ್ ಆಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಹುರ್ಗಡ್ಲೆ ಕೂಡ ಹಾಕ್ಕೊಂಡಿದ್ದೀನಿ. ಅದು ಕೂಡ ಒಂದು 2 ಟೇಬಲ್ ಸ್ಪೂನು. ಹಾಗೆ ಒಂದು 2 ಬೌಲಷ್ಟು ಮಖಾನ ಹಾಕ್ಕೊಂಡಿದ್ದೀನಿ. ಇದನ್ನು ಹಿಂಗೆ ಮುಟ್ಟಿ ಹಿಂಗೆ ಕೈಯಿಂದ ಹಿಂಗೆ ಪ್ರೆಸ್ ಮಾಡಿದ ತಕ್ಷಣವೇ ಪೌಡರ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೋಬೇಕಾಗುತ್ತೆ. ನಾನೊಂದಿಷ್ಟು ಹಾಕ್ಕೊಂಡು ಒಂದಿಷ್ಟು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಅಗಸೆ ಬೀಜ, ಇದು ಮಾತ್ರ ತುಂಬಾ ಒಳ್ಳೆಯದು. ಇದನ್ನು ನೀವು ಡೈಲಿ ಸೇವನೆ ಮಾಡ್ತಾಯಿದ್ದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದು ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಆಗಿ ಇಡುತ್ತೆ. ಹಾಗೆ ನಿಮ್ಮ ಕೂದಲುಗಳ ಬೆಳವಣಿಗೆಗೆ, ಹಾಗೆ ತ್ವಚೆಯ ಬೆಳವಣಿಗೆಗೆ, ಅಂದರೆ ಕಾಂತಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದು ತುಂಬ ಒಳ್ಳೆಯದು. ದಿನಾನೂ ಇದನ್ನು ತಿಂದರೆ ಒಳ್ಳೆಯದು. ಈ ರೀತಿಯಾಗಿ ಇರುವಂಥ ಆರೋಗ್ಯಕರವಾಗಿರುವಂಥದ್ದನ್ನು ಯೂಸ್ ಮಾಡ್ತಾಯಿದ್ರೆ ತುಂಬ ಒಳ್ಳೆಯದು. ಹಾಗೆ ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಕಪ್ಪು ಎಳ್ಳಿದ್ರೆ ಕಪ್ಪು ಎಳ್ಳನ್ನು ಹಾಕ್ಕೊಳ್ಳಿ. ಈ ಎಳ್ಳಲ್ಲಿ ಕ್ಯಾಲ್ಶಿಯಂ ಅಂಶ ತುಂಬ ಹೇರಳವಾಗಿ ಇರುತ್ತೆ. ಕ್ಯಾಲ್ಶಿಯಂ ಕಡಿಮೆ ಇರೋರು ಇದನ್ನು ನೀವು ಒಂದು 1/4 ಟೇಬಲ್ ಸ್ಪೂನ್ ಡೈಲಿ ಒಂದು ವಾರ ತಿಂತ ಬಂದರೆ ನಿಮಗೆ ಕ್ಯಾಲ್ಸಿಯಮ್ನ ಕೊರತೆ ಏನಿರುತ್ತಲ್ವ, ಸೊ ಅದು ನಿವಾರಣೆ ಆಗುತ್ತೆ. ಅದಾದ ನಂತರ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಗಸಗಸೆ ಹಾಕ್ಕೊಂಡಿದ್ದೀನಿ. ಈಗ ಎಳ್ಳು ಕೂಡ ಅಷ್ಟೇ, ನಾನು ಒಂದು 3 ಟೇಬಲ್ ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 3 ಟೇಬಲ್ ಸ್ಪೂನ್ ಅಗಸೆ ಬೀಜ ಅಂದ್ವಲ್ವ, ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲದನ್ನು ಹುರಿದ್ಬಿಟ್ಟು ಒಂದು ಬೌಲಿಗೆ ಹಾಕ್ಕೊಂಡು ತಣ್ಣಗಾಗೋವರೆಗೂ ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಈಗ ಒಂದು ಮಿಕ್ಸರ್ ಗ್ರೈಂಡರ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಪೌಡರ್ ಮಾಡ್ಕೋಬೇಕು. ಅಂದರೆ ಗ್ಯಾಸ್ನ ಅಂತೀನಿ, ಮಿಕ್ಸರ್ ಗ್ರೈಂಡರ್ನ ಆಫ್ ಆನ್ ಆಫ್ ಆನ್ ಮಾಡ್ತಾ ಮಾಡ್ತಾ ಇದನ್ನು ರುಬ್ಕೋಬೇಕಾಗುತ್ತೆ. ಅಂದರೆ ನುಣ್ಣಗೆ ಪೌಡರ್ನ ಮಾಡ್ಕೋಬೇಕಾಗುತ್ತೆ. ಇದು ಯಾಕೋ ತಿರುಗಲೇ ಇಲ್ಲ, ಇದು ಟೈಟಾಗಿತ್ತು. ಸೊ ಅದಕ್ಕೋಸ್ಕರ ನಾನು ಬೇರೆ ಗ್ರೈಂಡರ್ಗೆ ಸ್ವಲ್ಪ ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡೆ. ಗ್ಯಾಸ್ ಇದನ್ನು ಮಿಕ್ಸರ್ನ ಆಫ್ ಆನ್ ಆಫ್ ಆನ್, ಇದು ಯಾಕೋ ಫುಲ್ ಲೋಡ್ ಆಗಿತ್ತು ಏನೋ, ಅದಕ್ಕೋಸ್ಕರ ಮತ್ತೆ ಬೇರೆ ಗ್ರೈಂಡರ್ಗೆ ಹಾಕ್ಕೊಂಡು ಈ ರೀತಿ ಆಫ್ ಮಾಡ್ತಾ ಆನ್ ಮಾಡ್ತಾ ಆಫ್ ಮಾಡ್ತಾ ಆನ್ ಮಾಡ್ತಾ ನೀವು ಪೌಡರ್ನ ಮಾಡ್ಕೋಬೇಕು. ನಿಮಗೆ ಸ್ವಲ್ಪ ತರಿ ತರಿಯಾಗಿ ಬೇಕು ಅಂದರೂ ಕೂಡ ಮಾಡ್ಕೋಬೋದು. ಹಾಗೆ ನುಣ್ಣಗೆ ಪೌಡರ್ ಬೇಕು ಅಂದರೆ ಇದು ಹಾಲಲ್ಲಿ ತೊಗೊಳೋದಕ್ಕೆ ಸ್ವಲ್ಪ ನುಣ್ಣಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಸ್ವಲ್ಪ ನುಣ್ಣಗೆ ಮಾಡ್ಕೊಂಡಿದ್ದೀನಿ.
ಈ ರೀತಿ ಪೌಡರ್ನ ಮಾಡಿಕೊಂಡು ನೀವು ಗಾಜಿನ ಡಬ್ಬದಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೋಬೋದು. ಆದಷ್ಟು ಸ್ವಲ್ಪ ಹೊರಗಡೆ ಇಟ್ಕೊಳ್ಳಿ, ಅಂದರೆ ಒಂದು ತಿಂಗಳು ಒಂದು 20 ದಿನ ಬರುತ್ತೆ ಅಷ್ಟೇ. ಹೊರಗಡೆ ಇಟ್ಟರೆ ಪೌಡರ್ನೆಲ್ಲ ಮಾಡಿರ್ತೇವಲ್ವ, ಹಾಳಾಗ್ಬಿಡುತ್ತೆ. ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 3 ತಿಂಗಳು 2 ತಿಂಗಳವರೆಗೂ ಇಟ್ಕೋಬೋದು. Thank you for watching. Thank you. Bye.